ಮಾಡಿಸಿ ಮಾಡಿಸಿ, ಅದೆಲ್ಲ ಬೇಕು.
Hi friends, how are you? ನಾನು ಬೇಸಿದ್ದೀನಿ. ನನ್ನ ಹೆಸರು ಮಿಥುನ್.
ನೀವೆಲ್ಲ ಯಾವೂರವರು?
ಬಳ್ಳಾರಿ.
ಓ, ಬಳ್ಳಾರಿಯವರು. Okay, thank you. ವರ್ಷದ ಹೆಣ್ಮಕ್ಳಿಗೂ, 40 ವರ್ಷದ ಅಮ್ಮಂದಿರಿಗೂ, 60 ವರ್ಷದ ಅಜ್ಜಿರಿಗೂ ನಿಮ್ಮ solo travel Sharath YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವಾಗ ನಾನು ಹೋಗ್ತಾ ಇರೋದು ತಲಕಾವೇರಿಗೆ. ತಲಕಾವೇರಿಲಿ ತುಂಬ ಒಳ್ಳೊಳ್ಳೆ ಅದ್ಭುತವಾದಂಥ ಮೂವಿಗಳನ್ನ ನೀವು ಶೂಟಿಂಗ್ ನಡೆದಿರೋಂಥದ್ದು ನೀವು ನೋಡ್ಬೋದು. ಎಕ್ಸಾಂಪಲ್ಗೆ ನನಗೆ ಗೊತ್ತಿರೋ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಆ ಸಾಂಗು ತುಂಬ ಫೇಮಸ್ಸು. ಈಗಲೂ ಕೂಡ ಕೇಳ್ತಾ ಇದ್ರೆ ಎಂಥ ಎಂಟರ್ಟೈನ್ಮೆಂಟ್ ಸಾಂಗ್ ಅಂದರೆ, ನನ್ನ ಕನ್ನಡ, ನನ್ನ ಹೆಮ್ಮೆ, ನನ್ನ ಪ್ರಕೃತಿ, ನನ್ನ ದೇಶ. ಇದು ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಮ್ಮೆ ಯಾರಾದರೂ ರಜಿದ್ದಂಥ ಟೈಮಲ್ಲಿ ಒಮ್ಮೆ ಬಂದು ವಿಸಿಟ್ ಕೊಡಿ. ಯಾಕೆಂದರೆ ಸುಮ್ಮನೆ ಮನೇಲಿ ಕುಂತು ಬೋರಾಗಿರ್ತೀರ. ಅದಕ್ಕಿಂತ ಮೊದಲು ಒಂದು ಪ್ಲೇಸ್ ನೋಡಿದ್ರೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಸಿಗುತ್ತೆ. ಈ ಮನುಷ್ಯನ ಜೀವನದಲ್ಲಿ ಏನಿದೆ ಇನ್ನು? ಏನಿಲ್ಲ. ನೀನು ಎಷ್ಟೇ ದುಡಿದ್ರೂ ಕೂಡ ಬೇರೆಯವ್ರು ಬಂದು ತಿಂತಾರೆ ಹೊರತು, ನೀನು ಎಂಥ ಐಷಾರಾಮಿ ಮನೆ ಕಟ್ಟಿರು, ಬೇರೆಯವ್ರು ಬಂದೇ ವಾಸಿಸೋದಪ್ಪ. ನಮಗೆ ಕೆಲವು ದಿನ ಅಷ್ಟೇ ಟೈಮ್ ಸಿಗೋದು. ಹಂಗಾಗಿ ನಿನ್ನಲ್ಲಿ ಏನಿದೆಯೋ ಅದರಲ್ಲಿ ಜಸ್ಟು 100%ಗೆ ಬರೀ 10% ಎಂಜಾಯ್ ಮಾಡು ಲೈಫ್ನ, ಸಾಕು. ಜನ ನನಗೆ ಹೇಳ್ಬೋದು, ಓಹೋ ಏನು ಶರತ್ ಏನು ಕೊಟ್ಬಿಡ್ತಾನ ಹೋಗೋಕೆ ಟ್ರಿಪ್ಗೆ ಅಂತ. ನಾನು ఏ ಥರ ಟ್ರಿಪ್ಪಿಗೆ ಬರ್ತಾ ಇದ್ದೀನೋ ಅದು ನನಗೆ ಮಾತ್ರ ಗೊತ್ತು. ಬಟ್ ನಾನು ಇರೋರ್ಗೆ ಹೇಳ್ತಾ ಇದ್ದೀನಿ, ಲೈಫ್ನ ಎಂಜಾಯ್ ಮಾಡಿ. ಸುಮ್ಮನೆ ಮನೆ ಹತ್ರ ಕೂತ್ಕೊಂಡು ಆ ದುಡ್ಡನ್ನ ಬ್ಯಾಂಕಿಗೆ ಮಡಗಿ ಬ್ಯಾಂಕಲ್ಲಿ ಸುಮ್ಮನೆ <laughs> ವೇಸ್ಟ್ ಆಗೋದ್ಕಿಂತ, ಬ್ಯಾಂಕಲ್ಲಿ ದುಡ್ಡು ವೇಸ್ಟ್ ಆಗಲ್ಲ, ಸುಮ್ಮನೆ ಇರುತ್ತೆ. ನೀವು ವೇಸ್ಟ್ ಆಗ್ತಾ ಇರ್ತೀರ ಅಷ್ಟೇ ಲೈಫಲ್ಲಿ. ಏನೇ ಎಂಜಾಯ್ ಮಾಡದೆ ಟೈಮ್ ಬಂದಾಗ ಸುಮ್ಮನೆ ಮೇಲೊಂಟೋಗ್ಬಿಡ್ತೀರ, ಆಯಿತಾ? ಅದಕ್ಕೆ ಅದಾಗೋದು ಬೇಡ. ಎಲ್ಲರೂ ಎಂಜಾಯ್ ಮಾಡಿ ಲೈಫ್ನ, ಖುಷಿ ಖುಷಿಯಾಗಿ ಇರೋ ತನಕ ಚೆನ್ನಾಗಿರಿ. ನನಗೆ ಚಾರ್ಮಡಿ ಘಾಟಿಗೆ ಬಂದೇನೋ ಅನ್ಸ್ಬಿಡ್ತು ನಿಜವಾಗ್ಲು. ಸೇಮ್ ಇದೇ ಥರ ಇದೆ ಎಲ್ಲೂ.
ಅಲ್ಲ, ಚಿಕ್ಕೂರಿಂದ ಮನೆಯಿಂದ ಆಚೆ ಹೋಗಕ್ಕೆ ಹೆದರ್ಕತ್ತಿದವನು ಇವತ್ತು ಕ್ರಾಸಲ್ಲಿ ಹಾರನ್ ಮಾಡಿ ಸಾಯ್ರಿ. ಯಾ ನನ್ನ ಮಗ ಹೇಳ್ತಾನೆ ಗುರು ನಿಮ್ಗೆಲ್ಲ, ಥೂ. ಅಷ್ಟೊಂದು ಸಾರಿ ಬಡ್ಕತ್ತಾ ಇದೀನಿ ಕ್ರಾಸಲ್ಲಿ ಹಾರನ್ ಮಾಡಿ ಅಂತ. ಅಟ್ಲೀಸ್ಟ್ ನಾವು ಮಾಡಿದ್ದಾರು ಕೇಳಿಸ್ಕೊಂಡು ಸ್ಲೋನು ಮಾಡಲ್ಲ, ಸುಮ್ಮನೆ ಹೆಂಗ್ ಬೇಕಾಗ ನುಗ್ಬಿಡೋದೆ. ಏ ನಮ್ಮ ಜನ ದೇವ್ರಾಣಗೂ ಬುದ್ಧಿ ಕಲಿಯಲ್ಲ ಗುರು. ಆಮೇಲೆ ಬರುವ ಅಡ್ವೆಂಚರ್. ಅರ್ಧಕ್ಕರ್ಧ ಬ್ಲಾಗರ್ಸ್ ಎಲ್ಲ ಆಲ್ರೆಡಿ ಮುಗಿಸ್ಕೊಂಡು ಬರ್ತಾ ಇದಾರೆ. ನಾನು ಜಸ್ಟ್ ಇವಾಗ ಹೋಗ್ತಾ ಇದ್ದೀನಿ. ಗಾಡಿ ಪೆಟ್ರೋಲ್ ಬೇರೆ ಖಾಲಿ ಆಗ್ತಾ ಇದೆ. ಪೆಟ್ರೋಲ್ ಬಂಕ್ಗೂ ನಮಗೂ ಇನ್ನೂ 50 ಕಿಲೋಮೀಟರ್ ಇದೆ. ಜಸ್ಟ್ ಈ ಮುಗಿಸ್ಕೊಂಡು ಬೇಗ ಹೋಗಿ ಪೆಟ್ರೋಲ್ ಹಾಕ್ಸ್ಬಿಡ್ಬೇಕು. ಇಲ್ಲಾಂದ್ರೆ ಗೊತ್ತಲ್ಲ ನಮ್ಮ ರಾಘವೇಂದ್ರ ಸ್ವಾಮಿಯವರು ಎಷ್ಟು ಬೇಜಾರು ಮಾಡ್ಕೊತಾರಂತ. ಯಾಕೆ ಬೈಕಿಗೆ ಎಷ್ಟು ಇರೋದೇ ಹಂಗೆ ನಮ್ಮ ರಾಘವೇಂದ್ರ ಸ್ವಾಮಿ ಅಂತ. ಇವ್ರು ಎಲ್ಲಿರ್ತಾರೋ ಅಲ್ಲಿಗೆ ನಮಗೆ ಭಯನೇ ಇಲ್ಲ, ನೆಮ್ಮದಿ ಜಾಸ್ತಿ ಆಯ್ತಾ. ಬೇರೆ ಏನೇನೋ ಹೇಳ್ಬೇಕು ಅಂತ ಅನ್ಕೊಂಡಿರ್ತೀನಿ ಮನ್ಸಲ್ಲಿ, ಬಟ್ ಬೈಕ್ ಮೇಲೆ ಕೂತದ ಮೇಲೆ ಅದೆಲ್ಲ ಮರ್ತೇ ಬಿಡ್ತೀನಿ. ಎಷ್ಟೋ ಬ್ಲಾಗ್ಗಳಲ್ಲಿ ಹೇಳೋಕ್ಕಾಗಿಲ್ಲ, ಆಮೇಲೆ ಅನ್ಕೊಳ್ತೀನಿ ಅಯ್ಯೋ ಹೇಳೋದೇ ಮರ್ತ್ಬಿಟ್ನಲ್ಲ, ಏನೋ ಹೇಳ್ಬೇಕಿತ್ತು ಜನಕ್ಕೆಲ್ಲ, ಏನೋ ಮರ್ತ್ಬಿಟ್ನಲ್ಲ ಅಂತ. ಏನು ಮಾಡೋದಪ್ಪ, ವಯಸ್ಸಾಯಿತು, ಊರು ಹೋಗುವಂಥದ್ದೇ ಕಾಡು ಬಾ ಆಗ್ತದೆ. ಅದು ನಮ್ಮ ಹಳ್ಳಿ ಭಾಷೆಯಲ್ಲಿ ಆ ಥರ ಹೇಳೋದು, ಗೊತ್ತಾಯ್ತಾ? ಅವನ ಕಾರು ಎಷ್ಟು ಹತ್ರಕ್ಕೆ ಬಂದಾಗ ಗೊತ್ತಾಯ್ತಾ, ಅಷ್ಟು ಜಾಗ ಐತೆ. ಹಾಂ, ಅಯ್ಯೋ ಆರಾಮಾಗಿ ಗ್ಲಾಸ್ ಏರ್ಸ್ಕೊಂಡು ಒಳಗೆ ಕೂತ್ಕೊಂಡು ಹೋಗೋವ್ರೆ ನೀವು ಈ ಥರ ಅನ್ಬೇಕಾದ್ರೆ, ಆಚೆಲಿ ಮಳೇಲಿ ನೆನ್ಕೊಂಡು ಗಾಡಿ ಓಡಿಸ್ಕೋಗವ್ರೆ ನಮ್ಗೆ ಇನ್ನೆಷ್ಟು ಇದಾಗಬಾರ್ದು. ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ನಮ್ಮವರು ಅಂತ ತಿಳ್ಕೋಬೇಕು. ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದೆ ಗೊತ್ತಾ, ಆ ಥರ. ಇದೇನು ಇದೇನಾ? Wow, super. ಹೋಗ್ತಾ ಇರಬೇಕು, ಯಾಕೆಂದ್ರೆ ಇದು ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಬ್ಲಾಗ್ ಆಯ್ತಾ. ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇದ್ದೀರಲ್ಲ, ಬಾಲ್ ಯಾವ ಥರ ಮುಚ್ಕೊಂಡಿದೆ ಅಂತ ನೋಡ್ತಾ ಇದ್ದೀರಲ್ವಾ? ಚುಮ್ಮು ಚುಮ್ಮು ಅನ್ನಿಸ್ತಾ ಇದೆಯಾ? ನೋಡಿ ಇವನು ಯಾವ ನೀವೆಲ್ಲ. ಏನು ಕಾಣ್ತಾ ಇಲ್ವಲ್ಲೋ?
ಏನಾದರೂ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಎರಡು ಕಡೆ ರೋಡ್ ಇದೆ. Okay okay okay. ಬಾನಲಿ ಸೌಂದರ್ಯ ನೋಡಿ ತುಂಬಾ ಖುಷಿಯಾಯ್ತು ನನಗೆ. ಒಂದು ಆಫರ್ ಕೊಡ್ತಾ ಇದ್ದೀನಿ, ಯಾರು 2000 ಸಬ್ಸ್ಕ್ರೈಬ್ನ ಮಾಡಿಸ್ತಿರೋ ಅವ್ರಿಗೆ ಈ solo traveler Sharath ಜೊತೆ 3 ದಿನದ ಟ್ರಿಪ್, ಅಂದರೆ 1 ಅವರ್ ಟ್ರಿಪ್ ಕರ್ಕೊ ಹೋಗ್ತೀನಿ. ಆದರೆ ಒಬ್ಬರು ಮಾತ್ರ. ಅದನ್ನ ನೀವು ಸ್ಕ್ರೀನ್ ಶಾಟ್ ಹೊಡೆದು ಇಷ್ಟು ಜನ ಮಾಡ್ತಿದ್ದೀನಿ ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಬೇಕು. solo traveler Sharath ಅಂತ ಇನ್ಸ್ಟಾಗ್ರಾಮ್ನಲ್ಲಿದೆ ID, ಅದಕ್ಕೆ ಮೆಸೇಜ್ ಮಾಡಿ. ಯಾರಿಗೆ ಈ ಅವಕಾಶ ಸಿಗುತ್ತೋ ಅವ್ರನ್ನ ಖಂಡಿತ ಕರ್ಕೊ ಹೋಗಿ ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದ. ಅಯ್ಯೋ ಈ ಬಾಬು ಏನು ಕತ್ಲೆ ಆದಂಗೆ ಕಾಣಿಸ್ತಾ ಇದಲ್ಲಣ್ಣ ಈಗಲೇ. ಅಣ್ಣ ಈ ಯಾವ ಕಡೆ ಹೋಗ್ಬೇಕು? ಯಾವ್ರವ್ರು? ಮೈಸೂರವರ? ಮೈಸೂರವರ? ನಮ್ಮ ಮೈಸೂರವರು. ಸರಿ ಸರಿ ಸರಿ, ಆಯಿತು. ಸರಿಯಪ್ಪ, ಏನು ಕಾಣಿಸ್ತಿಲ್ಲ ನಿಜ. ಹೆಲ್ಮೆಟ್ ತೆಗೆದ್ಬಿಡೋದ ಒಳ್ಳೇದು, ನನಗೇನು ಕಾಣಿಸ್ತಿಲ್ಲ. <laughs> ಹೆಂಗ್ ಹೋಗೋದಪ್ಪ, ಏನು ಕಾಣಿಸ್ತಾನಿಲ್ವಲ್ಲ ಗುರು. ಯಾಹೂ! ಎಲ್ಲ ತಲಕಾವೇರಿ ದೇವಾಲಯ, ತಲಕಾವೇರಿ. Okay okay okay. ನಮ್ಮ ಬ್ಲಾಗರ್ಸ್ ಎಲ್ಲ ಆಲೇ ಮುಗಿಸ್ತಾ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಟ್ರಿಪ್ ಎಲ್ಲೆಲ್ಲಿಗೆ ಹಾಕೊಂಡಿದ್ದಾರೋ ದೇವರಪ್ಪಂಗೆ ಗೊತ್ತು.
ನಾ ಇನ್ನೂ ಮೇಲೆ ಹೋಗ್ಬೋದೇನಂತ ನಾನು ಅಂದ್ಕೊಂಡಿದ್ದೀನಿ. ಅಯ್ಯೋ, ಏನು ಕಾಣೋದಿಲ್ವಲ್ಲ ಗುರು. Parking, parking, parking. Talakaveri.
ಹೆಲ್ಮೆಟ್ ಇಟ್ಕೊಂಡು ಫೋಕಸ್ ಮಾಡಿ. ಕೊಡಿ ಕೊಡಿ.
ಏನು?
ಕ್ಯಾಬ್
ಬ್ಲ್ಯಾಕ್ ಬರ್ತಾ ಇದೆ.
ಆ ಪಾಪ.
ಕ್ಯಾಬ್ ಆಗಿ.
ಹಂಗೆ ಬರೋದು ನಿನಗೇನು ವೈಟ್ ಬರಲ್ಲ ಈಗ.
ఏం చెప్ప పాప యూట్యూబ్ చేస్తాడా? Hi friends.
ಮಾಡಿಸಿ ಮಾಡಿಸಿ, ಅದೆಲ್ಲ ಬೇಕು.
Hi friends, how are you? ನಾನು ಬೇಸಿದ್ದೀನಿ. ನನ್ನ ಹೆಸರು ಮಿಥುನ್.
ಹಾಂ.
ನೀವೆಲ್ಲ ಯಾವೂರವರು?
ಬಳ್ಳಾರಿ.
ಬಳ್ಳಾರಿ.
ಓ, ಬಳ್ಳಾರಿಯವರು. Okay, thank you.